ಇನ್ನು ಮಳೆಯ ಬಗ್ಗೆ ಬಹಳಷ್ಟು ಆತಂಕಕಾರಿ ಒಂದಷ್ಟು ಅಪ್ಡೇಟ್ಸ್ ಇದೆ. ಯಾಕಂದ್ರೆ ಈಗಾಗಲೇ ಸುರಿದಿರುವಂತಹ ಮಳೆ ಮಾಡಿರುವಂತಹ ಅವಾಂತರ ಅಷ್ಟಿಷ್ಟಲ್ಲ, ಆದ್ರೆ ಇನ್ನು ಮುಂದೆ ಇದಕ್ಕಿಂತ ದುಪ್ಪಟ್ಟು ಮಳೆ ಇದೆ ಅಂತ ಈಗ ಮುನ್ಸೂಚನೆ ಇದೆ. ಮಳೆಯ ಕಾಟ ಇಲ್ಲಿಗೆ ನಿಲ್ಲಲ್ಲ, ಶತಮಾನದ ಮಳೆ ಮೀರಿಸುತ್ತಾ ಮತ್ತೊಂದು ಮಳೆ ಅನ್ನೋ ಆತಂಕ ಈಗ ಮನೆ ಮಾಡಿರುವುದು. ರಾಜ್ಯಕ್ಕೆ ಹವಾಮಾನ ಇಲಾಖೆ ಕೊಟ್ಟಂತ ಒಂದು ಎಚ್ಚರಿಕೆ ಈಗ ಆತಂಕ ಹೆಚ್ಚಿಸಿದೆ. ಎಲ್ಲೆಲ್ಲಿ ರೆಡ್ ಅಲರ್ಟ್, ಎಲ್ಲೆಲ್ಲಿ ಯೆಲ್ಲೋ ಅಲರ್ಟ್, ಇದೆಲ್ಲ ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತೀವಿ. ಇನ್ನು ರಾಜ್ಯದಲ್ಲಿ ಜನರಿಗೆ ಮಳೆಯ ಕಾಟ ತಪ್ಪಿದ್ದಲ್ಲ, ಇದು ಕೇವಲ ಟೀಸರ್ ಮಾತ್ರ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಹವಾಮಾನ ಇಲಾಖೆ ಕೊಟ್ಟಿರುವಂತಹ ಒಂದು ಮುನ್ಸೂಚನೆ ಪ್ರಕಾರ ಈಗ ನಾವು ನೋಡ್ತಾ ಇದೀವಿ, ಕರುನಾಡಿನಲ್ಲಿ ಇನ್ನೂ ನಾಲ್ಕು ದಿನ ಈ ಮೇಘಸ್ಫೋಟ ಇರುತ್ತೆ. ಜೊತೆಗೆ ಬೆಂಗಳೂರು, ಕರಾವಳಿ, ಮಲೆನಾಡು ಎಲ್ಲಾ ಭಾಗದಲ್ಲೂ ಕೂಡ ಹೆಚ್ಚಿನ ಮಳೆ ಆಗುತ್ತೆ ಅಂತ ಹವಾಮಾನ ಇಲಾಖೆ ಈಗ ಫೋರ್ಕಾಸ್ಟ್ ಅನ್ನ ಕೊಟ್ಟಿರೋದು. ಇನ್ನು ಆರು ಜಿಲ್ಲೆಗಳಲ್ಲಿ ರೆಡ್, ಹದಿನಾರು ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಇದೆ ಅಂತ ಕೂಡ ಹೇಳಿದ್ದಾರೆ. ಅದರಲ್ಲೂ ಕೆಲವೊಂದು ಕಡೆ ತೀರಾ ಡಾರ್ಕ್ ರೆಡ್ ಅಲರ್ಟ್ ಇದೆ, ಅಷ್ಟು ಮಟ್ಟಿಗೆ ಮಳೆ ಆಗುತ್ತೆ ಅಂತ ಮಹಾಮಳೆಯ ಎಚ್ಚರಿಕೆಯನ್ನ ಹವಾಮಾನ ಇಲಾಖೆಯನ್ನು ಕೊಟ್ಟಿದೆ. ಹಾಗಾಗಿ ಮಳೆಯ ಕಾಟ ಇನ್ನೂ ಕೂಡ ಮುಂದುವರಿಯುತ್ತೆ. ಇನ್ನು ಕೊಡಗು ಹಿಂದೆ ಕೂಡ ಬಹಳಷ್ಟು ಬಾರಿ ಈ ಜಲಪ್ರಳಯಕ್ಕೆ ತುತ್ತಾಗಿತ್ತು. ಚಿಕ್ಕಮಗಳೂರಿನ ಹಲವಾರು ಭಾಗಗಳು ಕೂಡ ಈ ಲ್ಯಾಂಡ್ ಸ್ಲೈಡ್ಗಳಿಗೆ ತುತ್ತಾಗಿದ್ವು. ಹಾಗಾದ್ರೆ ಹವಾಮಾನ ಇಲಾಖೆ ಕೊಟ್ಟಿರುವಂತಹ ಸೂಚನೆಯನ್ನು ಎಷ್ಟು ಮಟ್ಟಿಗೆ ಆತಂಕ ಇದೆ ಮುಂದಿನ ದಿನಗಳಲ್ಲಿ, ಬನ್ನಿ ನೋಡೋಣ.
ಅಬ್ಬಾ, ಮೂರು ದಿನಗಳ ಜಲವಾಸ ಮುಗೀತಲ್ಲ ಅಂತ ನಿಟ್ಟುಸಿರು ಬಿಡ್ತಿರೋ ಅಷ್ಟರಲ್ಲೇ ಮತ್ತೊಂದು ಶಾಕಿಂಗ್ ನ್ಯೂಸ್ ಎದುರಾಗಿದೆ. ಹವಾಮಾನ ಇಲಾಖೆ ಕೊಟ್ಟಿರೋ ವಾರ್ನಿಂಗ್ ರಾಜ್ಯವನ್ನ ಮತ್ತೆ ಬೆಚ್ಚಿ ಬೀಳುವಂತೆ ಮಾಡಿದೆ. ರಾಜ್ಯದಲ್ಲಿ ವಾಡಿಕೆಗಿಂತ ಮೊದಲೇ ವರುಣದೇವ ತನ್ನ ಆರ್ಭಟ ಹೆಚ್ಚಿಸಿದ್ದಾನೆ. ಪರಿಣಾಮ ರಾಜ್ಯದ ಹಲವು ಭಾಗಗಳಲ್ಲಿ ಅಬ್ಬರದ ಮಳೆಯಾಗಿದ್ದು ಸಾಕಷ್ಟು ಅವಾಂತರ ಉಂಟಾಗಿದ್ದು ಜನಜೀವನ ಸಂಪೂರ್ಣ ಅಸ್ತವ್ಯಸ್ತಗೊಂಡಿದೆ. ರಾಜ್ಯಾದ್ಯಂತ ಇನ್ನು ನಾಲ್ಕು ದಿನ ವರ್ಷಧಾರೆ. ಬೆಂಗಳೂರು, ಕರಾವಳಿ, ಮಲೆನಾಡು ಬಿ ಅಲರ್ಟ್. ಕಳೆದ ಎರಡು ಮೂರು ದಿನಗಳ ವರ್ಷಧಾರೆ ತಾತ್ಕಾಲಿಕ ಬ್ರೇಕ್ ಹಾಕುತ್ತೆ ಅಂದ್ಕೊಂಡಿದ್ದವರಿಗೆ ಮತ್ತೊಂದು ಶಾಕ್ ಎದುರಾಗಿದೆ. ರಾಜ್ಯಾದ್ಯಂತ ಇನ್ನು ನಾಲ್ಕು ದಿನಗಳ ಕಾಲ ಮೇಘಸ್ಫೋಟವಾಗಲಿದೆ ಅಂತ ಹವಾಮಾನ ಇಲಾಖೆ ವಾರ್ನಿಂಗ್ ಕೊಟ್ಟಿದೆ. ಹೀಗಾಗಿ ಅಬ್ಬಾ ಮಳೆ ಮುಗೀತಲ್ವಾ ಅಂತ ನಿಟ್ಟುಸಿರು ಬಿಟ್ಟವರಿಗೆ ಮತ್ತೆ ಆಘಾತ ಎದುರಾಗಿದೆ. ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್, ಹದಿನಾರು ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್, ಎರಡು ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಘೋಷಿಸಿದ ಹವಾಮಾನ ಇಲಾಖೆ.
ಹವಾಮಾನ ಇಲಾಖೆ ಕೊಟ್ಟಿರೋ ವಾರ್ನಿಂಗ್ ಪ್ರಕಾರ ಇಲ್ಲಿವರೆಗೂ ಬಂದಿರೋದು ಕೇವಲ ಟ್ರೇಲರ್. ಮುಂದೆ ಬರೋ ಬಾನ ಸುನಾಮಿಗೆ ರಾಜ್ಯಕ್ಕೆ ರಾಜ್ಯವೇ ತತ್ತರಿಸಿ ಹೋಗುವ ಸಾಧ್ಯತೆ ಇದೆ. ಯಾಕಂದ್ರೆ ಇಲ್ಲಿವರೆಗೂ ಬಂದಿರೋದು ಶತಮಾನದ ರಣಮಳೆ. ಆದ್ರೀಗ ಇದೇ ರೀತಿಯ ಭರ್ಜರಿ ಮಳೆ ನಾಲ್ಕು ದಿನ ಮುಂದುವರಿಯುತ್ತೆ ಅನ್ನೋ ಮುನ್ಸೂಚನೆ ಕೊಟ್ಟಿದೆ ಹವಾಮಾನ ಇಲಾಖೆ. ಎಲ್ಲಾ ಜಿಲ್ಲೆಗಳಿಗೆ ಅಲರ್ಟ್ ಘೋಷಿಸಿದೆ. ಮಲೆನಾಡು ಕರಾವಳಿಯಲ್ಲಿ ಆರ್ಭಟಿಸಲಿದ್ದಾನ ವರುಣ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗ, ಚಿಕ್ಕಮಗಳೂರು, ದಾವಣಗೆರೆಯಲ್ಲಿ ಭಾರಿ ಪ್ರಮಾಣದ ಮಳೆಯಾಗಲಿದ್ದು ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಹೀಗಾಗಿ ಕರಾವಳಿ ಪ್ರದೇಶಗಳಲ್ಲಿ ಮೀನುಗಾರಿಕೆಗೆ ತೆರಳದಂತೆ ಕಟ್ಟಾದೇಶ ಹೊರಡಿಸಲಾಗಿದೆ ಅಂತ ಹೇಳಲಾಗ್ತಿದೆ. ಈ ಬಗ್ಗೆ ಸ್ಥಳೀಯ ಜಿಲ್ಲಾಧಿಕಾರಿಗಳು ಸೂಚಿಸುವ ಸಾಧ್ಯತೆ ಇದೆ. ಕೊಡಗಿಗೆ ಮತ್ತೆ ಕಾದಿದೆಯಾ ಜಲಪ್ರಳಯದ ಕಂಟಕ? ಕೊಡಗಿನಲ್ಲಿ ಕಳೆದ ನಾಲ್ಕು ವರ್ಷಗಳ ಹಿಂದಿನ ಜಲಪ್ರಳಯವನ್ನ ನೆನಪಿಸಿಕೊಳ್ಳೋಕೂ ಭಯವಾಗುತ್ತೆ. ಆದ್ರೀಗ ಸತತವಾಗಿ ಸುರಿತಿರೋ ಮಳೆಯಿಂದ ಮತ್ತೆ ಆತಂಕ ಶುರುವಾಗಿದೆ. ಈಗಾಗಲೇ ಹವಾಮಾನ ಇಲಾಖೆ ಕೊಡಗಿನಲ್ಲಿ ಆರೆಂಜ್ ಅಲರ್ಟ್ ಘೋಷಿಸಿದೆ. ಜನ ಎಚ್ಚರಿಕೆಯಿಂದ ಇರುವಂತೆ ಸೂಚಿಸಿದೆ. ಕೊಡಗಿನ ಜೊತೆಯಲ್ಲೇ ನೆರೆಯ ಹಾಸನದಲ್ಲೂ ಆರೆಂಜ್ ಅಲರ್ಟ್ ಅನೌನ್ಸ್ ಆಗಿದೆ. ಬೆಂಗಳೂರು ಸೇರಿದಂತೆ ಹದಿನಾರು ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್. ಮಂಗಳವಾರ ರಾತ್ರಿ ಸುರಿದ ಬಾನ ಸುನಾಮಿಯಿಂದ ಬೆಂಗಳೂರು ಇನ್ನೂ ಚೇತರಿಸಿಕೊಂಡಿಲ್ಲ. ಸ್ವತಃ ಮುಖ್ಯಮಂತ್ರಿಗಳೇ ಮಳೆ ಹಾನಿಯ ಗಂಭೀರತೆ ಅರಿತು ಸತತ ಮೂರು ದಿನಗಳ ಕಾಲ ಸಿಟಿ ರೌಂಡ್ಸ್ ಹಾಕಿದ್ದಾರೆ. ಆದ್ರೀಗ ಮತ್ತೆ ನಾಲ್ಕು ದಿನ ವರ್ಷಧಾರೆಯಾಗೋ ಮಾಹಿತಿ ಬಂದಿರೋದ್ರಿಂದ ಜನಜೀವನ ಮತ್ತಷ್ಟು ಅಸ್ತವ್ಯಸ್ತವಾಗೋ ಸಾಧ್ಯತೆ ಇದೆ. ಅಲ್ಲದೆ ವೀಕೆಂಡ್ ಮೋಡ್ನಲ್ಲಿರೋ ಬೆಂಗಳೂರು ಮಂದಿಗೆ ವರುಣ ಬ್ರೇಕ್ ಹಾಕಲಿದ್ದಾನೆ. ಇನ್ನು ಬೆಂಗಳೂರು ಸೇರಿದಂತೆ ಹದಿನಾರು ಜಿಲ್ಲೆಗಳಲ್ಲಿ ಹವಾಮಾನ ಇಲಾಖೆ ಯೆಲ್ಲೋ ಅಲರ್ಟ್ ಘೋಷಿಸಿದೆ. ಬಾಗಲಕೋಟೆ, ಧಾರವಾಡ, ಗದಗ್, ಹಾವೇರಿ, ಕೊಪ್ಪಳ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಚಾಮರಾಜನಗರ, ಬಳ್ಳಾರಿ, ಕೋಲಾರ, ಚಿತ್ರದುರ್ಗ, ಮೈಸೂರು, ಮಂಡ್ಯ, ರಾಮನಗರ, ತುಮಕೂರು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದ್ದು ವರ್ಷಧಾರೆಗೆ ಜನ ತಲೆ ಕೆಡಿಸಿಕೊಳ್ಳುವಂತೆ ಮಾಡಿದೆ. ಒಟ್ನಲ್ಲಿ ಮಳೆ ಬಂದ್ರೂ ಕಷ್ಟ, ಬಾರದೆ ಇದ್ರೂ ಕಷ್ಟ. ಹೆಚ್ಚಾಗಿ ಬಂದ್ರೆ ಪ್ರವಾಹ, ಬಾರದೆ ಇದ್ರೆ ಬರ. ಹೀಗಾಗಿ ವರುಣದೇವನ ರುದ್ರ ಪ್ರತಾಪವನ್ನ ಹೇಗೆದುರಿಸಬೇಕು ಅನ್ನೋದೇ ಸದ್ಯಕ್ಕಿರೋ ಪ್ರಶ್ನೆ. Bureau report, T V nine.